ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆ ನನ್ನ ಕಡೆಯಿಂದ ಹಾರ್ಟ್ಲಿ thank you. ಇವತ್ತಿನ ಟಾಪಿಕ್ ಬಂದು ದಾಂಪತ್ಯ ಜೀವನದಲ್ಲಿ ಹೆದರ್ಕೊಂಡು ಯಾವುದೇ ಕಾರಣಕ್ಕೂ ಜೀವನನ ಮಾಡೋದಕ್ಕೆ ಹೋಗಬೇಡಿ, ಹೆದ್ರ್ಕೊಂಡು ಬದುಕೋದಕ್ಕೆ ಹೋಗಬೇಡಿ ಅನ್ನೋ ವಿಚಾರದ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀನಿ. ಯಾಕಂದರೆ ನನ್ನ ವೀಡಿಯೋಯಿಂದ ನಿಮ್ಗೆ ಏನಾದರೂ ಹೆಲ್ಪ್ಫುಲ್ ಆಗ್ತಾ ಇದೆಯಾ, ಏನಾಗ್ತಾ ಇದೆ, ಅಟ್ಲೀಸ್ಟ್ ಅದನ್ನಾದ್ರು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ ಬಗ್ಗೆ ಮಾತಾಡೋಣ ಬನ್ನಿ. ದಾಂಪತ್ಯ ಅಂದರೆ ಎಲ್ಲೋ ಇದ್ದವ್ರನ್ನ, ಇವಾಗ ನಾವೆಲ್ಲೋ ಇರ್ತೀವಿ, ಗಂಡು ಬೇರೆ ಎಲ್ಲೇ ಇರ್ತಾರೆ, ಅಂಥವ್ರನ್ನ ಒಬ್ರಿಗೊಬ್ರಿಗೆ ನಾವೊಬ್ರ ಜೀವನದಲ್ಲಿ ನಾವು ಅವ್ರ ಜೀವನದಲ್ಲಿ ಹೋಗೋದು, ಅವ್ರು ನಮ್ಮ ಜೀವನದಲ್ಲಿ ಬರೋದು ಅಂದರೆ ಸಣ್ಣ ವಿಚಾರನೇ ಅಲ್ವೇ ಅಲ್ಲ. ಒಬ್ರಿಗೊಬ್ರಿಗೆ ಸಂಬಂಧ ಬೆಸ್ತಿರ್ತಾನೆ ಅಂದರೆ ದೇವರು ಮೇಲಿಂದನೇ ಗಂಡ ಹೆಂಡ್ತಿ ಅನ್ನೋ ಸಂಬಂಧನ ಬೆಸ್ತು ಕಳಿಸಿರ್ತಾನೆ ಅಂತ ಹೇಳ್ತಾರೆ. ಹಂಗಿರ್ಬೇಕಾದ್ರೆ ಎಲ್ಲೋ ಇದ್ದವ್ರನ್ನ ದೇವ್ರು ಒಂದುಗೂಡ್ಸಿರ್ತಾನೆ ಅಂದರೆ ಅದು ಋಣಾನುಬಂಧ. ಅದಕ್ಕೇನೆ ಹೇಳೋದು ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ ಅಂತ. ಹಾಗೆ ಋಣ ಇಲ್ಲದೇ ಯಾರು ಯಾರನ್ನೂ ಭೇಟಿಯಾಗೋಕ್ಕೆ ಸಾಧ್ಯನೇ ಇಲ್ಲ. ಅದರಲ್ಲೂ ಒಬ್ಬರಿಗೆ ನಾವು ಸಂಪೂರ್ಣವಾಗಿ ಹತ್ರ ಆಗ್ತೀವಿ, ಸಂಪೂರ್ಣವಾಗಿ ಜೊತೇಲಿರ್ತೀವಿ ಅಂತ ಅಂದರೆ ಅದು ಸಾಮಾನ್ಯವಾಗಿ ಸಣ್ಣ ವಿಷ ವಿಚಾರನೇ ಅಲ್ಲ. ಅದಕ್ಕೇನೆ ಹೇಳೋದು, ಒಬ್ಬ ಹುಡುಗನ ಬಾಳಲ್ಲಿ ಒಂದು ಹುಡುಗಿ ಪ್ರತಿ ಅವಳ ಫ್ಯಾಮಿಲಿ ಪ್ರತಿಯೊಂದು ಎಲ್ಲರನ್ನೂ ತೊರೆದು ಅವರನ್ನೇ ನಂಬಿ, ಅವ್ರ ಪ್ರೀತಿನೇ ನಂಬಿ ಅವ್ರ ಮನೆಗೆ ಹೊಂದ್ಕೊಂಡು ಜೀವನ ಮಾಡೋಕ್ಕೆ ಅಂತ ಬಂದಿರ್ತಾಳೆ. ಅಂಥವ್ರನ್ನ ಎದುರಿಸ್ಕೊಂಡು ಇಟ್ಕೊಳ್ಳೋದು, ಹೆದ್ರಿಕೆಯಲ್ಲಿ ಮಾ ನೋಡ್ಕೊಳ್ಳೋದು, ಹೆದ್ರಿಕೆ ಯಾವತ್ತೂ ಪ್ರೀತಿನ ತಂದ್ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಭಯಪಡಿಸಿ ಇಟ್ಕೊಂಡ್ರೆ ಅದು ಭಯದಿಂದ ಜೀವನ ಮಾಡ್ತಾರೆ ಹೊರತು ಪ್ರೀತಿಯಿಂದ ಯಾವುದೋ ಯಾವುದೇ ಕಾರಣಕ್ಕೂ ಇರೋದಕ್ಕೆ ಸಾಧ್ಯನೇ ಇಲ್ಲ. ಕೆಲವೊಬ್ರ ಮನೇಲಿ ಗಂಡಂದ್ರಿಂದನೇ ಎದುರಿಸ್ಕೊಂಡು ಹುಡುಗಿರು ಇರ್ತಾರೆ. ಆದರೆ ಸಾಮಾನ್ಯ ಹಂಡ್ರೆಡಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟೇಜು ಹುಡುಗಿರ್ನ ಎದುರಿಸ್ಕೊಂಡು ಹುಡುಗರೇ ಇರೋದು ಜಾಸ್ತಿ, ಹೆಂಡ್ತೀರ್ನ ಎದುರಿಸ್ಕೊಂಡು ಗಂಡದಿರೇ ಇರೋದು ಜಾಸ್ತಿ, ಗಂಡದಿರು ಎದುರಿಸ್ಕೊಂಡಿರೋ ಹೆಂಡ್ತೀರು ಕಡಿಮೆ ನನಗೆ ಗೊತ್ತಿರೋ ಪ್ರಕಾರ. ಅದಕ್ಕೇ ಹೇಳೋದು, ನಿಮ್ಮನ್ನೇ ನಂಬಿ ತನ್ನ ಫ್ಯಾಮಿಲಿ, ಅಪ್ಪ ಅಮ್ಮ ಅಣ್ಣ ತಮ್ಮ ಎಲ್ಲರನ್ನೂ ಬಿಟ್ಟು ನಿಮ್ಮನ್ನೇ ನಂಬಿ ಬಂದಿರ್ತಾರೆ. ಅಂಥವ್ರ ಜೊತೆ ನೀವು ಹೆದರಿಕೆಯಿಂದ ಇಟ್ಕೊಳ್ಳೋದು ಬೇಡ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಹೆದರಿಕೆ ಯಾವತ್ತೂ ಪ್ರೀತಿನ ಹುಟ್ಟಾಕಲ್ಲ, ಆಯಿತಾ? ಒಬ್ಬರು ಹೇಳಿನೂ ಪ್ರೀತಿ ಬರಲ್ಲ, ಅವ್ರ ಮನಸ್ಸಿಂದ ಬರಬೇಕು. ಮತ್ತು ಯಾವುದೇ ಕಾರಣಕ್ಕೂ ಅವರಿಗೆ ಫ್ರೀಡಮ್ ಕೊಡದೆ ರಿಸ್ಟ್ರಿಕ್ಷನ್ ಹಾಕಿ, ನೀನು ಈ ಥರ ಇರಬಾರ್ದು, ನೀನು ಈ ಥರ ಇರಬೇಕು, ನೀನು ನಿಮ್ಮ ಅಪ್ಪ ಅಮ್ಮನ ಜೊತೆ ಮಾತಾಡಿದರೆ ನಿನ್ನನ್ನು ಬಿಟ್ಬಿಡ್ತೀನಿ, ಮತ್ತು ಅವ್ರ ಜೊತೆ ಮಾತಾಡಿದರೆ ಬಿಟ್ಬಿಡ್ತೀನಿ, ಈ ಥರ ಹೇಳೋದು ಮತ್ತು ಕೇವಲವಾಗಿ ನಡೆಸ್ಕೊಳ್ಳೋದು, ಆ ಥರ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಮನೆಯಲ್ಲೂ ಹೆಣ್ಮಕ್ಳು ಇರ್ತಾರೆ, ನೀವು ಹೆಣ್ಮಕ್ಳನ್ನ ಬೇರೆ ಮನೆಗೆ ಕೊಟ್ಟು ಮದುವೆ ಮಾಡಿರ್ತೀರ, ಅವರು ಆ ಥರ ನಡೆಸ್ಕೊಂಡ್ರೆ ನಿಮ್ಗೆ ಎಷ್ಟು ಹರ್ಟ್ ಆಗುತ್ತೋ ಅದೇ ಥರ ಆ ಹೆಣ್ಮಕ್ಳಿಗೂ ಸತ ಎಲ್ಲರೂ ಇರ್ತಾರೆ, ಅವರು ಅವರಿಗೂ ಹರ್ಟ್ ಆಗುತ್ತೆ. ಅದಕ್ಕೇನೆ ಹೆಣ್ಮಕ್ಳು ಅಷ್ಟೇ, ಯಾವುದೇ ಕಾರಣಕ್ಕೂ ಹೆದರ್ಕೊಳಕ್ಕೆ ಹೋಗಬೇಡಿ. ನಾವು ಹೆದರ್ಕೊಂಡ್ರೆ ನಮ್ಮ ಭಯನೇ ಬಂಡವಾಳ ಮಾಡಿಕೊಂಡು ಜೀವನ ಮಾಡ್ತಾರೆ. ಯಾಕಂದರೆ ನಾವು ಹೆದರ್ತೀವಿ ಅಂತ ಅವ್ರಿಗೆ ಗೊತ್ತಾಗ್ಬಿಟ್ರೆ, ನಾನು ಈ ಥರ ಮಾಡಿದರೆ, ನಾನು ಈ ಥರ ಮಾತಾಡಿದರೆ ಅವಳು ಭಯ ಪಟ್ಬಿಡ್ತಾಳೆ, ಅಯ್ಯೋ ನಾನೊಂದು ಮಾತಂದರೆ ಭಯ ಪಟ್ಬಿಡ್ತಾಳೆ, ಅದಕ್ಕೇನು ನಾವು ನಮಗೆ ಬೇಕಾದಂಗೆ ಇರೋಣ ಅಂತ ಇರೋರೇ ಜಾಸ್ತಿ. ಅದಕ್ಕೆ ಯಾವುದೇ ಕಾರಣಕ್ಕೂ ಭಯ ಅಂತ ಪಡಬೇಡಿ. ನಾನು ಭಯದ ಬಗ್ಗೆ ಮಾತಾಡ್ತಾ ಇದ್ದೀನಿ, ದೇವರು ನನಗೆ ವರ ಅಂತ ಕೊಟ್ಟಿರೋದು ಭಯನೇ, ಅದು ಬಿಟ್ಟು ಬೇರೆ ಏನೂ ವರ ಕೊಟ್ಟಿಲ್ಲ.
ನನ್ನ ಬಗ್ಗೆ ನಾನು ನನ್ನ ಯೂಟ್ಯೂಬ್ ಫ್ಯಾಮಿಲಿ ಜೊತೆ ಹೇಳ್ಕೊಳಕ್ಕೆ ಯಾವುದೇ ರೀತಿ ನನಗೆ ಮುಜುಗರ ಇಲ್ಲ. ಯಾಕಂದರೆ ನಾನು ಸುತ್ತ ಇರೋ ಸಂಬಂಧಿಕರಿಗಿಂತ ನನಗೆ ಯೂಟ್ಯೂಬ್ ಫ್ಯಾಮಿಲಿ ಅಂದರೆ ತುಂಬಾ ಇಷ್ಟ. ಅದಕ್ಕೋಸ್ಕರ ನನ್ನ ಲೈಫ್ ಹಿಸ್ಟ್ರಿ ನಾನು ಯೂಟ್ಯೂಬ್ ಫ್ಯಾಮಿಲಿ ಜೊತೆ ಹೇಳ್ಕೊಡೋಕ್ಕೇನು ಬೇಜಾರಿಲ್ಲ. ಇವಾಗ ಬಿಡಿ, ಬಂದು ಮಾತಾಡಿರೋ ಮಾತಾಡ ಮಾತಾಡೋಣ ಟಾಪಿಕ್ನ. ಭಯ ಅನ್ನೋದನ್ನು ಪಡೋಕ್ಕೆ ಹೋಗಬೇಡಿ. ನಿಮ್ಮ ಮೇಲೆ ಹಲ್ಲೆ ಮಾಡಿದ್ರ, ನಿಮಗೆ ಹೊಡೆದ್ರ, ಇವಾಗ ಪೊಲೀಸ್ ಇರೋದೇ ನಮ್ಮ ರಕ್ಷಣೆಗಾಗಿ. ಪೊಲೀಸ್ ಕಂಪ್ಲೇಂಟ್ ಕೊಡಿ, ರಕ್ಷಣೆ ತಗೊಳ್ಳಿ. ಯಾವುದೇ ಕಾರಣಕ್ಕೂ ಭಯ ಪಡಬೇಡಿ. ನೀನು ನಿಮ್ಮ ಅಪ್ಪ ಅಮ್ಮನ ಜೊತೆ ಮಾತಾಡಿದರೆ ನಿನ್ನ ಬಿಟ್ಬಿಡ್ತೀನಿ, ನೀನು ಇಲ್ಲ ಹೋದರೆ ನಿಮ್ಮ ಬಿಟ್ಬಿಡ್ತೀನಿ. ಇವಾಗ ನಮ್ಮ ಸ್ವಂತ ನಮ್ಮ ಕಾಲ ಮೇಲೆ ನಮ್ಮನ್ನು ನಿಲ್ಲಕ್ಕೆ ಬಿಡೋದಿಲ್ಲ. ಯಾಕಂದರೆ ಅಯ್ಯೋ ಅವಳು ಕಾಲ ಮೇಲೆ ಅವಳು ನಿಂತ್ಕೊಂಡ್ರೆ ಅಲ್ಲಿ ಬಂದುಬಿಡ್ತವೆ, ನಾವು ಇಲ್ದೇ ಅವಳು ಜೀವನ ಮಾಡಿಬಿಡ್ತಾಳೆ ಅನ್ನೋದು ಅವಳಿಗೆ ಗೊತ್ತಾದರೆ ಅವಳು ಭಯನೇ ಪಡೋದಿಲ್ಲ ಅನ್ನೋದನ್ನು ತುಂಬ ಜನ ಗಂಡಸರು ಬಂಡವಾಳ ಮಾಡ್ಕೊತಾರೆ. ಆದರೆ ಎಲ್ಲ ಗಂಡಸರು ಆ ಥರ ಇರಲ್ಲ. ಯಾಕಂದರೆ ಅಯ್ಯೋ ನಮ್ಮ ಹೆಂಡ್ತಿನೂ ಬೆಳೀಲಿ, ನಾವು ಬೆಳಿಬೇಕು, ನಮ್ಮ ಹೆಂಡ್ತಿನೂ ಬೆಳೀಲಿ, ಅವಳು ಚೆನ್ನಾಗಿದ್ರೆ ನಾನು ಚೆನ್ನಾಗಿರ್ತೀನಿ ಅಂತ ಅನ್ಕೊತಾರೆ. ಹೆಂಡ್ತಿನ ರಾಣಿ ಥರ ನೋಡಿಕೊಂಡ್ರೆ ಅಲ್ವಾ ಗಂಡ ರಾಜನ ಥರ ಇರೋಕ್ಕೆ ಸಾಧ್ಯ. ಅವಳನ್ನೇ ಕೂಲಿ ಆಳು ಮಾಡ್ಕೊಂಡ್ರೆ ಕೂಲಿ ಆಳು ಗಂಡ ಕೂಲಿ ಆಳೇ ಆಗಿರ್ತಾನೆ ಅಲ್ವಾ. ಅದನ್ನು ಅರ್ಥ ಮಾಡ್ಕೊಳ್ಳೋದು ಕಲೀರಿ ಫಸ್ಟು. ಮತ್ತು ಇನ್ನೊಂದು ಹುಡುಗಿರಿಗೆ ಹೇಳೋಕ್ಕೆ ಇಷ್ಟಪಡೋದಿಷ್ಟೇ, ದಾಂಪತ್ಯ ಜೀವನ ಅಂತ ಇರೋದು ಒಬ್ರನ್ನೊಬ್ರನ್ನ ಹಂಚ್ಕೊಂಡು ಒಬ್ರನ್ನೊಬ್ರನ್ನ ಅರ್ಥ ಮಾಡ್ಕೊಂಡು ಇರೋದು ಜೀವನ. ಅದನ್ನು ಭಯದಿಂದಲೇ ಕಳಿಬೇಡಿ. ಯಾಕಂದರೆ ನಾವು ಭಯ ಪಡ್ತೀವಿ ಅಂದರೆ ಪ್ರತಿಯೊಂದಕ್ಕೂ ನಮ್ಮನ್ನು ಬಂಡವಾಳ ಮಾಡ್ಕೊಂಡ್ಬಿಡ್ತಾರೆ. ನಮ್ಮ ಭಯನೇ ಅವರಿಗೆ ಬಂಡವಾಳ ಆಗಿಬಿಡುತ್ತೆ. ಇವಾಗ ಅವ್ರು ಹೊಡಿತಾರೆ ಅನ್ನೋದು ನಮ್ಮ ಮನಸ್ಸಲ್ಲಿ ನಮಗೆ ಭಯ ಇರುತ್ತೆ ಅಂದರೆ ಅವ್ರು ನಮಗೆ ಬೇಕಾದಂಗೆ ನಡ್ಸ್ಕೊತಾರೆ. ನಾನು ಪ್ರೀತಿ ಮಾಡ್ತೀನಿ, ಅದಕ್ಕೆ ಅವಳಿಗೆ ಬೇಕಾದಂಗೆ ನಾನು ಹೊಡಿತೀನಿ. ಯಾಕೆ ನಾನು ಅವಳು ಪ್ರೀತಿ ಮಾಡ್ತೀನಿ, ಅದಕ್ಕೆ ನಾನು ಹೊಡಿತೀನಿ. ನಾನು ಪ್ರೀತಿ ಮಾಡ್ತೀನಿ, ಅದಕ್ಕೋಸ್ಕರ ಅವಳನ್ನ ನನ್ನ ಸರೌಂಡಿಂಗಲ್ಲೇ ನಾನು ಇಟ್ಕೊಳ್ತೀನಿ. ಯಾಕೆ ನಾನು ಅವರನ್ನು ಪ್ರೀತಿ ಮಾಡ್ತೀನಿ. ಪ್ರೀತಿ ಅನ್ನೋ ಹೆಸರಲ್ಲಿ ನಮ್ಮ ಮೇಲೆ ದಬ್ಬಾಳಿಕೆ ಮಾಡೋರು ಜಾಸ್ತಿ ಆಗಿದ್ದಾರೆ. ದಬ್ ಪ್ರೀತಿ ಪ್ರೀತಿಯಾಗಿದ್ರೇ ಚಂದ. ಪ್ರೀತಿ ದಬ್ಬಾಳಿಕೆ ಆದರೆ ಯಾವುದೇ ಕಾರಣಕ್ಕೂ ಚೆನ್ನಾಗಿರಲ್ಲ. ಅದಕ್ಕೆ ನಾನು ಪ್ರೀತಿ ಮಾಡ್ತೀನಿ, ಅದಕ್ಕೆ ನಾನು ಅವಳಿಗೆ ಬೇಕಾದಂಗೆ ಬೈತೀನಿ, ಅದಕ್ಕೆ ನಾನು ಪ್ರೀತಿ ಮಾಡೋಕ್ಕೆ ಹಕ್ಕಿದೆ, ಅದಕ್ಕೆ ನಾನು ಅವಳನ್ನ ಬೈಯೋಕ್ಕೂ ನನಗೆ ಹಕ್ಕಿದೆ ಅಂತ ಅಂದ್ಕೊಳ್ತಾರೆ. ಅದಕ್ಕೆ ನಾವು ಭಯನೇ ಪಡೋಕ್ಕೆ ಹೋಗಬಾರ್ದು. ಯಾಕೆ ಅಂದರೆ ಭಯ ಪಟ್ಟಷ್ಟು ನಮ್ಮನ್ನು ಕೇವಲವಾಗಿ ನೋಡೋದೇ ಜಾಸ್ತಿ ಆಗಿರುತ್ತೆ. ನಾವು ಅಷ್ಟೆಲ್ಲ ಸ್ಯಾಕ್ರಿಫೈಸ್ ಮಾಡಿ ಯಾವುದೇ ಹೆಣ್ಮಕ್ಳು ಒಂದು ಸಂಸಾರ ಬಿಟ್ಟು ಹೋಗೋಕ್ಕೆ ಯಾರೂ ಇಷ್ಟಪಡಲ್ಲ. ಗೌರವಾನ್ವಿತ ಫ್ಯಾಮಿಲಿಯಿಂದ ಬಂದಿರೋ ಹೆಣ್ಮಕ್ಳು ಯಾವುದೇ ಕಾರಣಕ್ಕೂ ಫ್ಯಾಮಿಲಿ ಗಂಡನ ಬಿಟ್ಟು ಹೋಗೋಕ್ಕೆ ಮನಸ್ಸು ಮಾಡಲ್ಲ. ಆ ಥರ ಮಾಡಿರ್ತಾಳೆ ಅಂದರೆ ಅವಳು ಅಷ್ಟೇ ಪ್ರಾಬ್ಲಮ್ಸ್ನ ಫೇಸ್ ಮಾಡಿರ್ತಾಳೆ ಅಂತ ಅರ್ಥ. ನಾವು ಭಯ ಪಡೋದ್ರಿಂದನೇ ಅವರಿಗೆ ಬಂಡವಾಳ ಆಗಿಬಿಡುತ್ತೆ. ಎಷ್ಟೋ ಜನ ಹೇಳ್ತಾ ಇರ್ತಾರೆ, ಮಕ್ಕಳಾಗ್ಲಿಲ್ಲ ಅಂದಾಗ ಒಂಥರ ಬೈತಾ ಇರ್ತಾರೆ, ಮಕ್ಕಳಾದ್ಮೇಲೆ ಇನ್ನೊಂಥರ ಬೈತಾ ಇರ್ತಾರೆ, ಈ ಮಕ್ಕಳಾಗ್ಲಿಲ್ಲ ಅಂದರೆ ಇನ್ನೊಂಥರ ಎದುರಿಸ್ತಾ ಇರ್ತಾರೆ. ಮಕ್ಕಳಾಗ್ಲಿಲ್ಲ ನಾನು ಬೇರೆ ಮದುವೆ ಆಯ್ತೀನಿ, ನಿಂಗೆ ಡಿವೋರ್ಸ್ ಕೊಡ್ತೀನಿ ಅಂತ. ಕೊಡಲಿ ಬಿಡಿ, ಅವರಿಗೆ ಫ್ಯಾ ಸ್ವಾಭಿಮಾನದಲ್ಲಿ ಬದುಕ್ತಾರೆ ಅಂದಮೇಲೆ ನಮಗೆ ಸ್ವಾಭಿಮಾನದಲ್ಲಿ ಬದುಕಕ್ಕೆ ಬರೋದಿಲ್ವಾ? ಒಬ್ಬ ಗಂಡು ಹೆಂಗ್ಸಿ ಒಬ್ಬಳ ಹೆಣ್ಣು ಗಂಡಿಲ್ಲದೆ ಜೀವನ ಮಾಡಬಲ್ಲ, ಅದೇ ಒಬ್ಬ ಗಂಡು ಹೆಣ್ಣಿಲ್ಲದೆ ಯಾವುದೇ ಕಾರಣಕ್ಕೂ ಜೀವನ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೇ ನಮಗೆ ಒಂದು ಪಕ್ಷ ಮಕ್ಕಳಾಗ್ಲಿಲ್ಲ ಅಂದ್ರೂ ನಾನು ಬೇರೆ ಮದುವೆ ಆಗ್ತೀನಿ, ನನಗೆ ಮಕ್ಕಳಾಗ್ಲಿಲ್ಲ ಅಂತಲೂ ಅಂತಾರೆ. ಇವಾಗೆಲ್ಲ ಅವಾಗೆಲ್ಲ ಗಂಡು ಮಕ್ಕಳಾಗ್ಲಿಲ್ಲ ಅಂದರೆ ಮದುವೆ ಆಗ್ತೀನಿ ಅನ್ನೋರು, ಈಗ ಹೆಣ್ಮಕ್ಳಾಗ್ಲಿಲ್ಲ ಅಂದ್ರೇ ಮದುವೆ ಆಗ್ತೀನಿ ಅನ್ನೋರು ಇದ್ದಾರೆ. ಹಂಗೆ ನಿನಗೆ ಈ ಮಕ್ಕಳಾಗಲಿಲ್ಲ ಈ ಮಕ್ಕಳಾದು, ಗಂಡು ಮಕ್ಕಳಾಗ್ಲಿಲ್ಲ ಹೆಣ್ಮಕ್ಳಾದು, ಅದಕ್ಕೆ ನಾನು ಬೇರೆ ಮದುವೆ ಆಗ್ತೀನಿ ಅಂತ ಎದುರಿಸೋರು ಇರ್ತಾರೆ. ಹೆದ್ರ್ಕೊಳ್ಳೋಕ್ಕೆ ಹೋಗಬೇಡಿ, ಆಗ್ತೀರಾ ಆಗಿ, ನೀನು ಬರಲಿ ನೀವು ಆಗ್ತೀರಾ ಆಗಿ. ಅವರು ಒಂದು ಮಾ ನಾವೇನಾದರೂ ಅವ್ರಿಗೆ ಮಾತಾಡಿದರೆ ಅವರಿಗೆ ಬೇಜಾರಾಗುವಷ್ಟು ಮನಸ್ಸು ಅವರಿಗಿರುತ್ತೆ.
ಆಮೇಲೆ ಅವ್ರ ಅಪ್ಪ ಅಮ್ಮಗೆ ನಾವು ಗೌರವ ಕೊಡಬೇಕು ಅನ್ನೋದು ಅವ್ರ ಮನಸ್ಸಲ್ಲಿರುತ್ತೆ. ಅದೇ ಥರ ನಮ್ಮ ಅಪ್ಪ ಅಮ್ಮಗೆ ಅವ್ರು ಗೌರವ ಕೊಡಬೇಕು ಅನ್ನೋದು ಅವ್ರ ಮನಸ್ಸಲ್ಲೂ ಇರಬೇಕಲ್ವ. ಹಂಗೆ ಹೆಂಡ್ತಿಗೂ ಸತ ಗಂಡ ನಮ್ಮ ಅಪ್ಪ ಅಮ್ಮಗೆ ಮರ್ಯಾದೆ ಕೊಡಬೇಕು ಅನ್ನೋದು ಹೆಂಡ್ತಿ ಮನಸ್ಸಲ್ಲೂ ಇರುತ್ತೆ. ಅದೇ ಥರ ನೀವು ಎಷ್ಟು ಪ್ರೀತಿ ಕೊಡ್ತೀರೋ, ನೀವೆಷ್ಟು ಗೌರವ ಕೊಡ್ತೀರೋ ಅಷ್ಟೇ ಅವಳು ನಿಮಗೆ ಗೌರವ ಪ್ರೀತಿನ ಕೊಡ್ತಾಳೆ. ಯಾವುದೇ ಕಾರಣಕ್ಕೂ ಯಾವುದೇ ಹೆಣ್ಮಕ್ಳು ಡಿವೋರ್ಸ್ ಕೊಡ್ತೀನಿ ಅನ್ನೋದಾಗಲಿ, ಹೊಡೆಯೋದಾಗಲಿ, ದಬ್ಬಾಳಿಕೆ ಮಾಡೋದಾಗಲಿ, ಏನೇ ಮಾಡಿದರೂ ಯಾವುದೇ ಕಾರಣಕ್ಕೂ ಹೆದರೋದಕ್ಕೆ ಹೋಗಬೇಡಿ. ಇವಾಗ ಪ್ರಪಂಚ ವಿಶಾಲವಾಗೈತೆ. ಮೊದಲು ಕ ಮೊದಲನೇದಾಗಿ ಸೂಸೈಡ್ ಮಾಡ್ಕೊಳ್ಳೋಕ್ಕೆ ಯಾರೂ ಥಿಂಕನ್ನ ಮಾಡಬೇಡಿ. ಪ್ರಪಂಚ ವಿಶಾಲವಾಗೈತೆ, ಜೀವನ ಮಾಡ್ಬೋದು ಇವತ್ತು. ಇವಾಗ ಅದಕ್ಕೆ ಹೇಳ್ತೀನಿ, ನಾನು ಕೆ ಎಲ್ಲ ವೀಡಿಯೋದಲ್ಲೂ ನಾನು ಹೇಳೋದಷ್ಟೇ, ವೆಲ್ ಸೆಟಲ್ಡ್ ಹುಡುಗನ ಹುಡ್ಕೋದ್ಕಿಂತ ಫಸ್ಟು ನೀವು ವೆಲ್ ಸೆಟಲ್ಡ್ ಆಗಿ. ಯಾಕಂದರೆ ಯಾರು ಯಾವಾಗ ಎಲ್ಲಿ ನಮ್ಮನ್ನು ಯಾವ ಥರ ಬಿಟ್ಟೋಯ್ತಾರೆ ಅನ್ನೋದೇ ಗೊತ್ತಿರಲ್ಲ. ಹಂಗಿರ್ಬೇಕಾದ್ರೆ ನಮ್ಮ ಜೀವನನ ನಾವು ಕಟ್ಕೊಳ್ತೀವಿ ಅನ್ನೋದು ನಮಗೆ ಗೊತ್ತಿರಬೇಕು. ಹಂಗಿರ್ಬೇಕಾದ್ರೆ ಯಾಕೆ ಭಯ ಪಡಬೇಕು? ಬಿಟ್ಟೋಗ್ತಾರ ಬಿಟ್ಟೋಗ್ಲಿ. ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿದ್ರೆ ನಾವ್ಯಾಕೆ ದಬ್ಬಾಳಿಕೆ ತಡ್ಕೊಂಡು ಜೀವನ ಮಾಡಬೇಕು? ನಮಗೆ ಸ್ವಾಭಿಮಾನ ಇಲ್ವಾ? ನಮಗೆ ಬದುಕಬೇಕು, ನಮಗೆ ಬದುಕೋದಕ್ಕೆ ದಾರಿ ಗೊತ್ತಿಲ್ವಾ? ಕೆಟ್ಟ ದಾರಿ ಒಂದಿಲ್ಲದೆ ಜೀವನ ಮಾಡ್ತೀವಿ ಅಂದರೆ ಸಾವಿರಾರು ದಾರಿ ಇದೆ. ಕೆಟ್ಟ ದಾರಿ ಒಂದು ತುಣಿದಲ್ಲೇ ನಾವು ಸ್ವತಂತ್ರವಾಗಿ ಒಳ್ಳೆಯ ಜೀವನ ಮಾಡ್ತೀವಿ ಅನ್ನೋದಕ್ಕೆ ಸಾವಿರಾರು ದಾರಿ ಇದೆ. ಅದಕ್ಕೋಸ್ಕರ ಯಾಕೆ ಯಾರ್ದೋ ದಬ್ಬಾಳಿಕೆನ, ಯಾರ್ದೋ ಭಯನ ನಾವು ಭಯ ಪಡ್ಕೊಂಡು ಜೀವನ ಮಾಡಬೇಕು? ದಾಂಪತ್ಯ ಜೀವನ ಯಾವಾಗಲೂ ಇಬ್ಬರಲ್ಲೂ ಹೊಂದಾಣಿಕೆ ಇದ್ದು, ಇಬ್ಬರಲ್ಲೂ ತಪ್ಪು ಮಾಡದೆ ಯಾರೂ ಇರಲ್ಲ. ತಪ್ಪನ್ನ ಕ್ಷಮಿಸಿ ಜೀವನ ಮಾಡೋದೇ ದಾಂಪತ್ಯ ಜೀವನ ಆಗಿರುತ್ತೆ. ಇವಾಗ ಗಂಡ ಒಂದು ತಪ್ಪು ಮಾಡಲಿ, ಹೆಂಡ್ತಿ ಕ್ಷಮಿಸೋಕೆ ಮುಗಿಸ್ತಾಳೆ. ಅದೇ ಗಂಡ ತಪ್ಪು ಮಾಡಿದರೆ ಗಂಡನ ಮೇಲೆ ಹೆಂಡ್ತಿಗೆ ಅನುಮಾನ ಬಂದರೆ ಹೆಂಡ್ತಿ ನಗ್ತಾ ಕೇಳ್ತಾಳೆ, ಅವನು ನಗ್ತಾನೆ ಉತ್ತರಿಸ್ತಾಳೆ. ಅದೇ ಹೆಂಡ್ತಿ ಮೇಲೆ ಗಂಡಿಗೆ ಅನುಮಾನ ಬಂದರೆ ಜೀವನನೇ ನರಕ ಮಾಡಿಬಿಡ್ತಾರೆ. ಏ ಸಣ್ಣ ಸಣ್ಣ ವಿಚಾರದಲ್ಲೂ ನಮ್ಮನ್ನು ಜೀವನನೇ ನರಕ ಅನ್ನೋದನ್ನು ತೋರಿಸ್ಬಿಡ್ತಾರೆ. ಅದೇ ನಾವು ಗಂಡದಿರ ಮೇಲೆ ಅನುಮಾನ ಬಂದರೆ ಎಂಥದೇ ಆಗಲಿ ಅವ್ನು ತಂದಾಕಲ್ವಾ, ನಿಮಗೇನು ಮಾಡಿ ತಿನ್ಕೊಂಡು ಮನೇಲಿರಿ ಅಂತ ಹೇಳ್ತಾರೆ. ಅದೇ ಹೆಣ್ಮಕ್ಳು ತಪ್ಪು ಮಾಡಿದರೆ ನಮಗೆ ಬೇರೆಯನ್ನೇ ಒರೆಸ್ಬಿಡ್ತಾರೆ. ನಾವು ಏನಾರು ಮಾಡ್ಕೊಳ್ಳಿ, ಮನೆ ತಂದಾಕಲ್ವಾ, ತಿನ್ಕೊಂಡು ಮನೇಲಿರಿ ಅಂತ ಹೇಳ್ತಾರೆ. ಅವ್ರಿಗೆ ಮಾತ್ರ ಮನಸ್ಸು ಅನ್ನೋದಿರುತ್ತೆ, ನಮಗಿರಲ್ವಾ? ಅದೇ ಥರ ಹೆಣ್ಮಕ್ಳು ತಪ್ಪು ಮಾಡಿದರೆ ಆ ಥರ ಹೇಳ್ತಾರೆ. ಇವಾಗ ಅವಳು ಏನಾರು ಮಾಡಲಿ, ಮನೇಲಿ ಅಡುಗೆ ಮಾಡ್ಕೊಡಕ್ಲ್ವಾ, ನಿಮಗೇನು ಅಂತ ಹೇಳ್ತಾರೆ ಗಂಡದಿರಿಗೆ? ಹೇಳಲ್ಲ ಅಲ್ವಾ? ಹಂಗಿರ್ಬೇಕಾದ್ರೆ ಅವ್ರು ಮಾಡೋ ದಬ್ಬಾಳಿಕೆನ, ಅವ್ರು ಹೊಡೆಯೋ ಹೊಡ್ತನ, ಅವ್ರು ಭಯ ಪಡಿಸ್ತಾರೆ ಅನ್ನೋದನ್ನು ನಾವು ಯಾಕೆ ಮೌನವಾಗಿದ್ದು ಸಹಿಸ್ಕೋಬೇಕು? ನಮಗೂ ಅನ್ನೋದು ಒಂದು ಜೀವನ ಅನ್ನೋದಿರಲ್ವ? ಹಂಗಿರ್ಬೇಕಾದ್ರೆ ನಾವು ಯಾಕೆ ಅವ್ರು ಕಷ್ಟ ಕೊಡೋದೆಲ್ಲ ಸಹಿಸ್ಕೊಂಡು ಅವ್ರ ಭಯಕ್ಕೆ, ಅವ್ರು ಭಯ ಪಡಿಸ್ತಾರೆ ಅನ್ನೋದಕ್ಕೆ ಭಯ ಪಟ್ಕೊಂಡು ಯಾಕಿರಬೇಕು? ನಾವು ಭಯ ಪಡ್ತೀವಿ ಅಂದರೆ ನಮ್ಮನ್ನು ಭಯ ಪಡಿಸೋರು ಜಾಸ್ತಿ ಇರುತ್ತೆ. ಇವಾಗ ಯಾವುದನ್ನೇ ಆಗಲಿ, ಒಂದು ನಾಯಿನೇ ಆಗಲಿ ಓಡಿಸ್ಕೊಂಡು ಹೋದಷ್ಟು ಓಡೋಗ್ತಾ ಇರುತ್ತೆ. ಅದೊಂದು ಸಲ ತಿರುಗಿ ನಿಂತ್ಕೊಂಡ್ರೆ ಸುಮ್ಮನೆ ನಿಂತ್ಕೊಂತೀವಲ್ವ? ಹಾಗೆ ನಮಗೂ ತಾಳ್ಮೆ ಅನ್ನೋದಿರುತ್ತೆ. ಆ ತಾಳ್ಮೆನ ಪರೀಕ್ಷೆ ಮಾಡ್ತಾಯಿದ್ರೆ ಹೆಣ್ಣಿಗೆ ದೇವತೆ ಥರ ಪ್ರೀತಿಸೋದು ಗೊತ್ತು, ಕಾಳಿಯಾಗಿ ತಿರುಗಿ ಬೀಳೋದು ಗೊತ್ತಿರುತ್ತೆ. ತಾಳ್ಮೆ ಅನ್ನೋದು ಎಷ್ಟಿರುತ್ತೋ, ಒಂದ್ಸಲ ತಾಳ್ಮೆ ಕೆಟ್ಟರೆ ಯಾವ ಥರ ಚೇಂಜಾಗಿ ಬಲ್ಲಳು ಅನ್ನೋದು ಗೊತ್ತಿರುತ್ತೆ. ಅದಕ್ಕೆ ಇವಾಗ ಅಯ್ಯೋ ಹೆಣ್ಣು ಅಂತ ಇದ್ಮೇಲೆ ನೂರನ್ನು ಸಹಿಸ್ಕೊಂಡು ಹೋದರೆ ಒಬ್ಳು ಹೆಣ್ಣು ಅಂತ ಹೇಳ್ತಾ ಇರ್ತಾರೆ. ಹಂಗೇನು ಎಲ್ಲನೂ ಸಹಿಸ್ಕೊಳ್ತೀವಿ ಅಂತೇಳಿ ಎಲ್ಲನೂ ನಾವು ಸಹಿಸ್ಕೊಳ್ಳೋದಕ್ಕೂ ಆಗಲ್ಲ ಅಲ್ವಾ? ಅದೇ ಅವ್ರ ಮನೆ ಹೆಣ್ಮಕ್ಳಿಗೆ ಕಷ್ಟ ಆದರೆ ಅಯ್ಯೋ ನನ್ನ ಮಗಳು ಅಷ್ಟು ಕಷ್ಟಪಡ್ತಾ ಇದ್ದಾಳೆ, ಇಷ್ಟು ಕಷ್ಟಪಡ್ತಾ ಇದ್ದಾಳೆ ಅಂತ ನೋಡ್ತಾರೆ. ಅದೇ ಅವ್ರ ಮನೆಗೆ ಬಂದವಳೆ ಅನುಭವಿಸ್ತಾ ಇದ್ರೆ ಅದು ಕಣ್ಣಿಗೆ ಕಾಣ್ತಾ ಇರಲ್ಲ. ಮಗಳ ಜೊತೆ ಅಳಿಮಯ್ಯ ಚೆನ್ನಾಗಿದ್ದರೆ ಸಂತೋಷ ಪಡ್ತಾರೆ. ಅದೇ ಮಗನ ಜೊತೆ ಹೆಣ್ ಸೊಸೆ ಚೆನ್ನಾಗಿದ್ದರೆ ಸಹಿಸ್ಕೊಳ್ಳಲ್ಲ ಯಾರೂ.
ಹಂಗಿದ್ಮೇಲೆ ಮದುವೆ ಯಾಕೆ ಮಾಡಬೇಕಿರುತ್ತೆ ಅಲ್ವಾ? ಅದಕ್ಕೆ ಯಾವುದೇ ಕಾರಣಕ್ಕೂ ಯಾವುದೇ ಹೆಣ್ಮಕ್ಳು ಭಯ ಪಡ್ಕೊಂಡು ನಿಮ್ಮ ಜೀವನನ ನೀವು ಹಾಳು ಮಾಡ್ಕೋಬೇಡಿ. ಇವತ್ತು ಗಂಡು ಹೆಣ್ಣು ಗಂಡಿಲ್ಲದೆ ಬದುಕಬಲ್ಲಳು, ಗಂಡು ಹೆಣ್ಣಿಲ್ಲದೆ ಬದುಕೋಕೆ ಸಾಧ್ಯನೇ ಇಲ್ಲ. ಹಂಗಿರ್ಬೇಕಾದ್ರೆ ಯಾಕೆ ತಲೆ ಕೆಡಿಸ್ಕೋಬೇಕು? ಯಾವುದೇ ಕಾರಣಕ್ಕೂ ನಮ್ಮ ಭಯನ ಅವ್ರಿಗೆ ಬಂಡವಾಳ ಮಾಡ್ಕೊಳ್ದೆ ಧೈರ್ಯವಾಗಿ ಪ್ರಪಂಚದಲ್ಲಿ ಜೀವನ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ನ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you friends.